ಜನನಿ ಆರ್ಟ್ಸ್ ಆಂಡ್ ಸ್ಪೋರ್ಟ್ಸ್ ಕ್ಲಬ್ ವೀರನಗರ ಅಡ್ಕ ಇದರ 29ನೇ ವಾರ್ಷಿಕ ಗಣೇಶ ಚತುರ್ಥಿ. ಜನನಿ ಆರ್ಟ್ಸ್ and ಸ್ಪೋರ್ಟ್ಸ್ ಕ್ಲಬ್ ವೀರನಗರ ಅಡ್ಕ ಇದರ 29ನೇ ವಾರ್ಷಿಕ ಗಣೇಶ ಚತುರ್ಥಿಯ ಪ್ರಯುಕ್ತ ನಡೆದಂಥ ವಿವಿಧ ಆಟೋಟ ಸ್ಪರ್ಧೆ ಹಾಗೂ ಧಾರ್ಮಿಕ ಸಭೆ ಶ್ರೀ ನಾಗರಕ್ತೇಶ್ವರಿ ಗುಳಿಗಜ್ಜ ಕೊರಗಜ್ಜ ಸಾನ್ನಿಧ್ಯ ವೀರನಗರ ಅಡ್ಕದಲ್ಲಿ ವಿವಿಧ ಸಾಂಸ್ಕೃತಿಕ, ಧಾರ್ಮಿಕ ಹಾಗೂ ಆಟೋಟ ಸ್ಪರ್ಧೆಗಳೊಂದಿಗೆ ನಡೆಯಿತು. ಬೆಳಗ್ಗೆ 7 ಗಂಟೆಗೆ ಗಣಹೋಮ ನಡೆಯಿತು. ಯುವಕರ ಹಗ್ಗಜಗ್ಗಾಟದಲ್ಲಿ ಪ್ರಥಮ ಸ್ಥಾನ ವಿನಾಯಕ ಹೇರೂರು, ದ್ವಿತೀಯ ಸ್ಥಾನ ಪಿಎಫ್ಸಿ ಪರೆಂಕಿಲ. ಮಹಿಳೆಯರ ಹಗ್ಗಜಗ್ಗಾಟದಲ್ಲಿ ಪ್ರಥಮ ಸ್ಥಾನ ಸ್ವಾಮಿ ಕೊರಗಜ್ಜ ವೀರನಗರ, ದ್ವಿತೀಯ ಸ್ಥಾನ ಉಳ್ಳಾಲ್ತಿ ವೀರನಗರ. +2 ಕೆಳಗಿನ ಹಗ್ಗಜಗ್ಗಾಟದಲ್ಲಿ ಪ್ರಥಮ ಸ್ಥಾನ ನವೋದಯ ಮುಟ್ಟಂ, ದ್ವಿತೀಯ ಸ್ಥಾನ ಪ್ರಗತಿ ಮುಟ್ಟಂ. ಸಭಾ ಕಾರ್ಯಕ್ರಮ ಅಧ್ಯಕ್ಷ ಸ್ಥಾನವನ್ನು ಕೃಷ್ಣ ಪ್ರಗತಿನಗರ ವಹಿಸಿದರು. ಮುಖ್ಯ ಅತಿಥಿಯಾಗಿ ಆನಂದ ವೀರನಗರ, ಜನಾರ್ದನ, ಶಶಿ ಮುಟ್ಟಂ, ಸುರೇಶ ಮುಟ್ಟಂ, ಶಾಂತರಾಮ ಶೆಟ್ಟಿ ವೀರನಗರ ಉಪಸ್ಥಿತರಿದ್ದರು. ಕ್ಲಬ್ಬಿನ ಅಧ್ಯಕ್ಷ ಮಣಿ ವೀರನಗರ ವಂದಿಸಿದರು.